ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಮಹಿಳೆಯರು, ಯುವತಿಯರು, ವಿದ್ಯಾರ್ಥಿನಿಯರ ಸುರಕ್ಷತೆಗಾಗಿ ಸಾಕಷ್ಟು ಕ್ರಮಗಳನ್ನು ನಾವು ಕೈಗೊಂಡಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಕೊಲೆ, ಪೋಕ್ಸೋ, ರೇಪ್ ಪ್ರಕರಣದ ಆರೋಪಿಗಳ ದಸ್ತಗಿರಿ ತ್ವರಿತವಾಗಿ ಆದಂಥ ಸಂದರ್ಭದಲ್ಲಿ ಮಾಡುವಂಥದ್ದು, ಅಗತ್ಯ ಕಾನೂನು ಕ್ರಮ ಕೈಗೊಳ್ಳುವಂಥದ್ದು, ಅವ್ರಿಗೆ ಯಾವುದೇ ಕಾರಣಕ್ಕೂ ಬೇಲ್ ಸಿಗದ ರೀತಿಯಲ್ಲಿ ಏನು ಕಾನೂನಲ್ಲಿ ಅವಕಾಶ ಇದೆ ಆ- ಆ ರೀತಿ ಪ್ರಾಪರ್ ಆಗಿ ರೆಪ್ರೆಸೆಂಟ್ ಮಾಡುವಂಥದ್ದು, ಅವ್ರಗಳ ಕಡೆಯಿಂದ ಏನಾದರೂ ಫರ್ದರ್ ತೊಂದರೆ ಆದಂಥ ಸಂದರ್ಭದಲ್ಲಿ ಬೇಲ್ ಕ್ಯಾನ್ಸಲೇಷನ್ಗೆ ಬರೆಯುವಂಥದ್ದು, ಪ್ರತ್ಯೇಕ ಪ್ರಕರಣ ದಾಖಲು ಮಾಡ್ಕೊಳ್ಳುವಂಥದ್ದು, ಈ ಥರ ನಿರಂತರವಾಗಿ ಮಾಡ್ತಾ ಇದೀವಿ. ಅದ್ರ ಜೊತೆ ಗಂಭೀರ ಪ್ರಕರಣಗಳಲ್ಲಿ ರೌಡಿ ಶೀಟ್ಗಳನ್ನ ಓಪನ್ ಮಾಡಿದ್ದೀವಿ. ಮತ್ತೆ ನಾವು ಪ್ರಿವೆಂಟಿವ್ ಆಗಿ, ಅಂದ್ರೆ ಈ ತರ ಕೃತ್ಯಗಳು ಜರುಗಿಸ್ಬ ನಡಿಬಾರ್ದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಏರಿಯಾ ಡಾಮಿನೇಷನ್ ಎಕ್ಸರ್ಸೈಸೇಷನ್ ಎಕ್ಸರ್ಸೈಸ್ ಅಂತ ಮಾಡ್ತೀವಿ. ಮತ್ತೆ ಸಾಕಷ್ಟು ಇಲ್ಲಿ ಮೊಹಲ್ಲಾ committee meeting, peace committee meeting ರೀತಿಯಲ್ಲಿ ವಿವಿಧ ಧಾರ್ಮಿಕ ಆ, ಸ್ಥಳಗಳಲ್ಲಿ, ಆಮೇಲೆ ಧಾರ್ಮಿಕ ಮುಖಂಡರು, ಸಮುದಾಯ ಮುಖಂಡರು, ಮತ್ತೆ ಎಲ್ಲೆಲ್ಲಿ ಹಾಟ್ ಸ್ಪಾಟ್ಸ್ ಇದೆ, ಫಾರ್ ಎಕ್ಸಾಂಪಲ್ ನಮ್ಮಲ್ಲಿ B U B engineering college ಇದೆ, ಅದೊಂದು ಹಾಟ್ ಸ್ಪಾಟ್. ಯಾಕಂದ್ರೆ ಅಲ್ಲಿ ವಿದ್ಯಾರ್ಥಿನಿಯರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇರ್ತಾರೆ. ಬಸ್ ಸ್ಟ್ಯಾಂಡ್ಗಳು, ರೈಲ್ವೆ ಸ್ಟೇಷನ್ಗಳು ಹಾಟ್ ಸ್ಪಾಟ್, ಅದೇ ರೀತಿ ಮಾರ್ಕೆಟ್ಗಳು ಹಾಟ್ ಸ್ಪಾಟ್. ಆಮೇಲೆ ಸ್ವಲ್ಪ ಔಟ್ಸ್ಕರ್ಟ್ ಏರಿಯಾಗಳಲ್ಲಿ ಎಲ್ಲಿ ಪ್ರೀವಿಯಸ್ ಇನ್ಸಿಡೆಂಟ್ ಆಗಿದೆ ಆ ಒಂದು ಪ್ರದೇಶಗಳು ಕೂಡ ಹಾಟ್ಸ್ಪಾಟ್ ರೀತಿಯಲ್ಲಿ ನಮ್ಮ ಪ್ರತಿ ಠಾಣೆಯಲ್ಲಿ ಸುಮಾರು ಏಳೆಂಟು ಹಾಟ್ಸ್ಪಾಟ್ ಲೆಕ್ಕದಲ್ಲಿ ನಮ್ಮ ಹದಿನೈದು law and order police station ವ್ಯಾಪ್ತಿಯಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಹಾಟ್ಸ್ಪಾಟ್ಸ್ ಅನ್ನು ಐಡೆಂಟಿಫೈ ಮಾಡಿದ್ದೀವಿ. ಈ ಹಾಟ್ಸ್ಪಾಟ್ಸು ಮಹಿಳೆಯರು, ಮಕ್ಕಳು ಮತ್ತು ಆ, ವಿದ್ಯಾರ್ಥಿನಿಯರು, ಯುವತಿಯರ ಒಂದು ಸುರಕ್ಷತೆ ಹಿನ್ನೆಲೆಯಲ್ಲಿ ಐಡೆಂಟಿಫೈ ಮಾಡಿರುವಂತಹ ಹಾಟ್ಸ್ಪಾಟ್ಸ್. ಆ ಏರಿಯಾಗಳಲ್ಲಿ ನಮ್ಮ ಹೊಯ್ಸಳ ಹೆಚ್ಚು ಸ್ಟಾಪ್ಸ್ ಅನ್ನ ಇಟ್ಕೊಂಡಿರುತ್ತೆ. ಅದೇ ರೀತಿ ನಮ್ಮ ಅಧಿಕಾರಿಗಳು ಹೆಚ್ಚು ಭೇಟಿ ಮಾಡ್ತಾರೆ, ಬೀಟ್ನವರು ಆ, ಅಲ್ಲಿ ಭೇಟಿ ಮಾಡ್ತಾರೆ. ಮತ್ತೆ ನಾವು ಸಾರ್ವಜನಿಕ ಸಭೆ ಮಾಡಿದಂಥ ಸಂದರ್ಭದಲ್ಲಿ ಅಂಥ ಏರಿಯಾಗಳಲ್ಲೇ ಮಾಡುವಂಥದ್ದು. ಇದರ ಉದ್ದೇಶ ಮುಖ್ಯವಾಗಿ ಆ, ಅಪ್ರಾಪ್ತ ಮಕ್ಕಳೇನಿದ್ದಾರೆ, ಅದೇ ರೀತಿ ಯುವತಿಯರು ಮತ್ತೆ ಮಹಿಳೆಯರು, ಅವ್ರ ಮೇಲೆ ಆಗುವಂಥ ದೌರ್ಜನ್ಯವನ್ನ, ಆ, ಸ್- ಲೈಂಗಿಕ ದೌರ್ಜನ್ಯ ಇರ್ಬೋದು ಅಥವಾ ಈವ್ ಟೀಸಿಂಗ್ ಇರ್ಬೋದು, ಬೇರೆ ಯಾವುದೇ ರೀತಿ ಕೃತ್ಯಗಳು ಅವ್ರ ಮೇಲೆ ಆದ್ರೆ ಅಂಥದ್ದನ್ನ ತಡೆ ಹಿಡಿಯುವಂಥದ್ದು ಇದರ ಉದ್ದೇಶ ಆಗಿದೆ.